ಹಾಯ್, ಎಲ್ರಿಗೂ ನಮಸ್ಕಾರ. SHWEBAVI"s Vlog Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನನ್ನ ಯಜಮಾನ್ರ ಆಫೀಸ್ ಕಡೆಯಿಂದ ಒನ್ ಡೇ ಟ್ರಿಪ್ಗಂತ ಹೇಳಿ ಮಡಿಕೇರಿಗೆ ಹೋಗಿದ್ದರು. ಭಾನುವಾರ ತುಂಬ ಮಳೆ ಇದ್ದ ಕಾರಣ ಆದರೂ ಕೂಡ ಹೋದರು. ಅವರ ಒಂದು ದಿನದ ಮಡಿಕೇರಿ ಟ್ರಿಪ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅವರೆಲ್ಲರೂ ಕೂಡ ಈ ವೆದರ್ನ, ಅದು ಮಡಿಕೇರಿ ಟ್ರಿಪ್ನ ತುಂಬಾ ಎಂಜಾಯ್ ಮಾಡಿದ್ದಾರೆ. ಇಡೀ ದಿನ ಮಳೇಲಿ ನೆನ್ಕೊಂಡೇ ಎಲ್ಲ ಎಲ್ಲ ಪ್ಲೇಸ್ಗಳನ್ನ ಅವ್ರು ನೋಡಿದ್ದಾರೆ. ಸಂಡೇ ತುಂಬ ಮಳೆ ಇದ್ದ ಕಾರಣ ಅವರೆಲ್ಲ ಪ್ಲೇಸ್ಗಳನ್ನ ವಿಸಿಟ್ ಮಾಡೋಕ್ಕಾಗಿಲ್ಲ. ಅವ್ರು ನೋಡಿದಂಥ ಪ್ಲೇಸ್ಗಳು ಯಾವ್ಯಾವ ಅಂತ ಅಂದರೆ ಮಡಿಕೇರಿ ಕೋಟೆ, ರಾಜಾ ಸೀಟ್, ಹಾಗೆ ಮಂಡಲ್ಪಟ್ಟಿ, ಜೊತೆಗೆ ಅಬ್ಬಿ ಫಾಲ್ಸ್ನು ಕೂಡ ನೋಡ್ಕೊಂಡು ಬಂದಿದ್ದಾರೆ. ರಾಜಾ ಸೀಟ್ನ ವಿಶೇಷತೆ ಅಂತಂದರೆ ಸೂರ್ಯಾಸ್ತ ಮತ್ತು ಸೂರ್ಯೋದಯನ ತುಂಬ ಚೆನ್ನಾಗಿ ನೋಡ್ಬೋದಲ್ಲಿ. ಮಡಿಕೇರಿ ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ಎಲ್ಲ ಪ್ಲೇಸಸ್ಗಳನ್ನ ತೋರಿಸೋದಕ್ಕಂತಲೇ ಕರ್ಕೊಂಡು ಹೋಗಲಿಕ್ಕೆ ಜೀಪ್ಗಳಿರ್ತಾವಂತೆ. ಇವರೆಲ್ಲರೂ ಆ ಜೀಪ್ಗಳಲ್ಲೇ ಟ್ರಾವೆಲ್ ಮಾಡಿದ್ದಾರೆ. ಎಲ್ಲ ಪ್ಲೇಸಸ್ಗಳನ್ನ ನೋಡೋದಕ್ಕೆ ಸಹಾಯ ಆಗುತ್ತಂತೆ. ಮಡಿಕೇರಿ ತುಂಬ ಚಿಕ್ಕ ಪ್ರದೇಶ ಆಗಿರೋದ್ರಿಂದ ಒಂದೇ ದಿನದಲ್ಲಿ ಏಳೆಂಟು ಪ್ಲೇಸ್ಗಳನ್ನ ನೋಡಬಹುದಿತ್ತಂತೆ. ಆದರೆ ಭಾನುವಾರ ತುಂಬ ಮಳೆ ಇದ್ದ ಕಾರಣ ಜಸ್ಟ್ ಮೂರ್ನಾಲ್ಕಷ್ಟೇ ಪ್ಲೇಸ್ಗಳನ್ನ ವಿಸಿಟ್ ಕೊಟ್ಟಿದ್ದಾರೆ. ಇದರಲ್ಲಿ ಮಂಡಲ್ಪಟ್ಟಿ ರಸ್ತೆಗೆ ಟ್ರಾವೆಲ್ ಮಾಡ್ತಾ ಇದ್ದಾರೆ ಇವರು. ತುಂಬಾ ವಿಶೇಷವಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವು ವಿಸಿಟ್ ಕೊಟ್ಟಾಗ ಎಷ್ಟು ರೋಮಾಂಚಕವಾಗಿರುತ್ತೆ. ಈ ಮಂಡಲ್ಪಟ್ಟಿ ರಸ್ತೆ ಮತ್ತು ಪರ್ವತದ ಮೇಲೆ ತುಂಬಾ ಫಿಲ್ಮ್ ಶೂಟಿಂಗ್ಸ್ಗಳನ್ನ ಮಾಡ್ತಿರ್ತಾರಂತೆ. ಎಕ್ಸಾಂಪಲ್ ಸ್ನೇಹಲೋಕ, ಮುಂಗಾರು ಮಳೆ ಆಲ್ಮೋಸ್ಟ್ ಇಲ್ಲೇ ಕವರ್ ಮಾಡಿದಾರಂತೆ. ಟ್ರಾವೆಲ್ ಮಾಡಬೇಕಾದ್ರೇ ಈ ರಸ್ತೆ ಎಷ್ಟು ತಗ್ಗು ಹಗ್ಗು ಪ್ರದೇಶ ಇದೆ ನೋಡಿ. ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆಯಿರುವ ಸುಂದರವಾದ ಗಿರಿಧಾಮ ಈ ಮಡಿಕೇರಿ ಪ್ರಕೃತಿ ಪ್ರಿಯರಿಗೆ ತುಂಬ ಇಷ್ಟವಾಗುವಂಥ ಪ್ಲೇಸ್. ಆದರೆ ಬೇಸಿಗೆ ತಿಂಗಳಲ್ಲಿ ಮಡಿಕೇರಿಗೆ ಪ್ರವಾಸಕ್ಕೆ ಹೋಗೋದು ತುಂಬಾ ತುಂಬಾ ಉತ್ತಮವಾಗಿರ್ತದೆ. ಮಡಿಕೇರಿಗೆ ಮಾರ್ಚ್ ಮತ್ತು ಜೂನ್ ತಿಂಗಳುಗಳಲ್ಲಿ ವಿಸಿಟ್ ಮಾಡೋದ್ರಿಂದ ಖಂಡಿತ ಒಳ್ಳೆ ಫೀಲ್ ಆಗುತ್ತೆ. ಮಡಿಕೇರಿಯಲ್ಲಿ ಸುಮಾರು ಏಳೆಂಟು ಪ್ಲೇಸ್ಗಳನ್ನ ನೋಡ್ಬೋದು ಒಂದು ದಿನದಲ್ಲಿ ಅಂತ ಹೇಳಿದ್ದೆ. ಅದು ಯಾವ್ಯಾವು ಅಂತ ಹೇಳಿದ್ರೆ ಅಬ್ಬಿ ಫಾಲ್ಸ್, ಗೋಲ್ಡನ್ ಟೆಂಪಲ್, ಮಡಿಕೇರಿ ಕೋಟೆ, ತಲಕಾವೇರಿ. ತಲಕಾವೇರಿ ನಿಮ್ಗೆ ಗೊತ್ತಿರಲೇಬಹುದು, ಕಾವೇರಿ ನದಿಯ ಉಗಮ ಸ್ಥಾನ ಆಗಿರುತ್ತೆ. ರಾಜಾ ಸೀಟ್. ರಾಜಾ ಸೀಟ್ ವಿಶೇಷತೆ ಏನಪ್ಪ ಅಂತಂದರೆ ಅಲ್ಲಿ ಪರ್ವತದ ಎತ್ತರ ಪ್ರದೇಶ ಆಗಿರೋದ್ರಿಂದ ಸನ್ರೈಸ್ ಮತ್ತು ಸನ್ಸೆಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಮುಂದೆ ಅಬ್ಬಿ ಫಾಲ್ಸ್ನ ನೋಡ್ತಾ ಇದ್ದೀವಿ. ಅಬ್ಬಿ ಫಾಲ್ಸ್ ಮಡಿಕೇರಿ ಪಟ್ಟಣದಿಂದ ಸುಮಾರು 11 ಕಿಲೋಮೀಟರ್ ದೂರ ಆಗುತ್ತಂತೆ. ಅಬ್ಬಿ ಫಾಲ್ಸ್ ಸುಮಾರು 70 ಅಡಿ ಎತ್ತರದ ಪರ್ವತದಿಂದ ನೀರು ರಭಸವಾಗಿ ಕೆಳಮುಖವಾಗಿ ಬೀಳ್ತಾ ಇರುತ್ತೆ. ಅಲ್ಲಿ ನೋಡುಗರಿಗಂತೂ, ಪ್ರವಾಸಿಗರಿಗಂತೂ ತುಂಬ ಒಳ್ಳೆ ರೋಮಾಂಚನವಾಗಿ ಫೀಲ್ ಆಗುತ್ತೆ. ಯಾಕಂದರೆ ಆ ನೀರು ಹೊಗೆ ರೂಪದಲ್ಲಿ ನಮ್ಮ ಹತ್ರ ಬರ್ತಾ ಇರುತ್ತೆ. ಇಷ್ಟೆಲ್ಲ ಮಳೆ ಇದ್ದರೂ ಕೂಡ ಪ್ರವಾಸಿಗರು ಎಷ್ಟೊಂದು ಜನ ಎಲ್ಲ ಸೇರಿದ್ದಾರೆ ನೋಡಿ. ಸೆಲ್ಫಿಗಳನ್ನ ತಗೋತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ.
ನಾವು ನೆಕ್ಸ್ಟ್ ನೋಡ್ತಾ ಇರುವಂಥ ಸ್ಥಳ ಬಂದು ಮಂಡಲ್ಪೇಟೆ ಅಥವಾ ಆಡುಭಾಷೆಯಲ್ಲಿ ಮುಗಿಲ್ಪೇಟೆ ಅಥವಾ ಮಂಡಿಪೇಟೆ ಅಂತಲೂ ಕರೀತಾರೆ. ತುಂಬ ಅತಿ ಎತ್ತರವಾದ ಪ್ರದೇಶ ಆಗಿರುತ್ತೆ. ಮಂಜು ಮುಸುಕಿದ ನಗರಿ ಮಡಿಕೇರಿ ಮಂಡಲ್ಪಟ್ಟಿ ಅಥವಾ ಮುಗಿಲ್ಪೇಟೆನೇ ವಿಶೇಷವಾಗಿರೋದು. ಈ ಮುಗಿಲ್ಪೇಟೆ ಗುಡ್ಡದ ಮೇಲೆ ಹೋಗಲಿಕ್ಕೆ ಜೀಪ್ ಹೋಗೋದಿಲ್ಲ ಅಂತೆ. ಒಂದು 300 ಮೀಟರ್ಸ್ ಅಷ್ಟು ಆಗುತ್ತಂತೆ. 10 to 12 minutes travel ಮಾಡ್ಕೊಂಡು ನಡ್ಕೊಂಡೇ ಹೋಗಬೇಕಾಗುತ್ತೆ ಮೇಲ್ಗಡೆಗೆ. ಮುಗಿಲ್ಪೇಟೆ ಸ್ಟಾರ್ಟಿಂಗ್ನಲ್ಲೇ ಫಾರೆಸ್ಟ್ ಚೆಕ್ ಪೋಸ್ಟ್ ಇದೆ. ಇಲ್ಲಿ ಒಬ್ಬರಿಗೆ 25 ರುಪೀಸ್ ಪರ್ ಅವರಿಗೆ ಚಾರ್ಜ್ ಆಗುತ್ತಂತೆ ಮೇಲೆ ಹೋಗಲಿಕ್ಕೆ. ಈ ನಿಸರ್ಗಧಾಮ ನೈಸರ್ಗಿಕವಾಗಿ ಸೌಂದರ್ಯದಿಂದ ಕೂಡಿರೋದ್ರಿಂದ ಅದು ಗಲೀಜಾಗಬಾರ್ದು ಯಾವುದೇ ರೀತಿ ಅಂತೇಳಿ ಪ್ಲಾಸ್ಟಿಕ್ ಅಲೋ ಮಾಡೋದಿಲ್ಲಂತೆ. ವಾಟರ್ ಬಾಟಲ್ಸ್ ಆಗಿರ್ಬೋದು ಏನೇ ಒಂದು. ನೋಡಲಿಕ್ಕೆ ಕ್ಲೈಮೇಟ್ ಮಾತ್ರ ಅದ್ಭುತವಾಗಿದೆ ನೋಡಿ. ಅವರಿಗೆಲ್ಲ feel is heaven be may be. ಸುಮಾರು ಜನ ಟ್ರೆಕ್ಕಿಂಗ್ ಕೂಡ ಮಾಡ್ಕೊಂಡು ಬರ್ತಿರ್ತಾರೆ. ಈ ಸ್ಥಳನ ನೋಡಿದ ಕೂಡಲೇ ನಿಮ್ಗೆ ನೆನಪಾಗ್ಬೋದು, ಎಲ್ಲೋ ನೋಡಿದ್ದೀನಲ್ಲ ಅಂತ. ಆಲ್ಮೋಸ್ಟ್ ಗಾಳಿಪಟ ಮತ್ತು ಮುಂಗಾರು ಮಳೆ ಫಿಲ್ಮ್ನ ಇಲ್ಲೇ ತುಂಬ ಶೂಟಿಂಗ್ ಮಾಡಿದಾರಂತೆ. ಟೋಟಲಾಗಿ ಹೇಳಬೇಕಂದ್ರೆ ಈ ಒನ್ ಡೇ ಟ್ರಿಪ್ನವ್ರು ತುಂಬಾ ಎಂಜಾಯ್ ಮಾಡಿದ್ದಾರೆ. ಸುಂದರವಾದ ಮಡಿಕೇರಿನ ನೋಡೋದಕ್ಕೆ ನೀವು ಸಹ ಹೋಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.